ಪತ್ರಕರ್ತರ ಮೇಲಿನ ಹಲ್ಲೆ ಖಂಡನೀಯ: ಕರ್ನಾಟಕ ರಾಜ್ಯ ಪತ್ರಿಕಾ ವಿತರಕ ಒಕ್ಕೂಟ. ಸುದ್ದಿ ಮಾಡಲು ಹೋಗಿದ್ದ ಪತ್ರಕರ್ತನ ಮೇಲೆ ಹಲ್ಲೆ ಮಾಡಿರುವುದನ್ನು ತೀವ್ರವಾಗಿ ಖಂಡಿಸುತ್ತದೆ. ಆನೇಕಲ್ನ ದೊಮ್ಮಸಂದ್ರದಲ್ಲಿ ಸಂಯುಕ್ತ ಕರ್ನಾಟಕ ಪತ್ರಿಕೆ ವರದಿಗಾರರಾದ ಮುನಿಯಪ್ಪನವರ ಮೇಲೆ ತೀವ್ರತರವಾದ ಹಲ್ಲೆಯನ್ನು ಮಾಡಿರುವ ಗ್ರಾಮ ಸಹಾಯಕ ರವಿ ಮತ್ತು ಅವರ ಸಹಚರರು ಹಲ್ಲೆ ಮಾಡಿರುವುದನ್ನು ಕರ್ನಾಟಕ ರಾಜ್ಯ ಪತ್ರಿಕಾ ವಿತರಕ ಒಕ್ಕೂಟವು ತೀವ್ರವಾಗಿ ಖಂಡಿಸುತ್ತದೆ. ಈ ಕೂಡಲೇ ಇವರ ಮೇಲೆ ಕ್ರಮ ಕೈಗೊಳ್ಳದೆ ಹೋದಲ್ಲಿ ಆನೇಕಲ್ನಾದ್ಯಂತ ಪತ್ರಿಕೆಗಳ ಸರಬರಾಜು ನಿಲ್ಲಿಸಬೇಕಾಗುತ್ತದೆ ಎಂದು ಹಾಗೂ ಗ್ರಾಮದಲ್ಲಿ ಯಾವುದೇ ಸುದ್ದಿಗಳನ್ನು ಮಾಡದೆ ಬಹಿಷ್ಕರಿಸಬೇಕಾಗುತ್ತದೆ ಎಂದು ಕರ್ನಾಟಕ ರಾಜ್ಯ ಪತ್ರಿಕಾ ವಿತರಕ ಒಕ್ಕೂಟ ತೀವ್ರವಾಗಿ ಖಂಡಿಸುತ್ತದೆ. ಸಮಾಜದ ನಾಲ್ಕನೇ ಅಂಗವಾಗಿರುವ ಪತ್ರಕರ್ತರ ಈ ರೀತಿ ಧೋರಣೆಯಾದಲ್ಲಿ ಸಾಮಾನ್ಯ ಜನರಿಗೆ ನ್ಯಾಯ ಎಲ್ಲಿದೆ ಎಂಬ ಪ್ರಶ್ನೆಯನ್ನು ಈ ಮೂಲಕ ಒಕ್ಕೂಟ ಕೇಳಬಯಸುತ್ತಿದೆ. ಶೀಘ್ರವಾಗಿ ಗ್ರಾಮ ಸಹಾಯಕ ರವಿಯನ್ನು ಅಮಾನತುಗೊಳಿಸುವ ಮೂಲಕ ಪತ್ರಕರ್ತರಿಗೆ ರಕ್ಷಣೆ ಬೇಕೆಂದು ಈ ಮೂಲಕ ಕರ್ನಾಟಕ ರಾಜ್ಯ ಪತ್ರಿಕಾ ವಿತರಕ ಒಕ್ಕೂಟ ಆಗ್ರಹಿಸುತ್ತದೆ. ವರದಿ ವೇದಮೂರ್ತಿ, NKS TV4.
ಬಿತ್ತಂತೆ ಮೇಡಮ್, ಇಂಜೂರಿ ಉಂಡೆ ಏನು ಕಾಣಿಸ್ತಾ ಇಲ್ಲ.
ಎಲ್ಲಿಂದ?
ಅವ್ರ ಮೇಲ್ಗಡೆ ಎಲ್ಲಿ ಏನ್ ಕೆಲಸ ಮಾಡ್ತಾ ಇರೋದು ಅವರು?
What is history?
ಅಲ್ಲಿ ಹೋಗಿ ಅಲ್ಲಿ ಹೇಳಿ ಡಾಕ್ಟರ್ ಹತ್ರ.
ಅಲ್ಲ, ಡಾಕ್ಟರ್ ಹೇಳ್ತಾರೆ.
ಹಾ.
One meter.
Small abrasion on the right arm.
Any history of head injury?
No head injury, no locker.